Hi friends, welcome back to Cu Jagan vlogs. ಸುಮಾರು ಜನ ಕೇಳ್ತಾ ಇದ್ದಾರೆ, ಏನು ಆನೆಗಳು ವೀಡಿಯೋ ಮಾಡೋದಿಲ್ಲ ಕ್ಯಾಂಪಲ್ಲಿ ಅಂತೇಳಿ. ನಾನು mathigudu ಕ್ಯಾಂಪಿಗೆ ಬಂದಿದ್ದೀನಿ. ಬರ್ಲಿಕ್ಕೊಂದು ಕಾರಣ ಇದೆ. ನಮ್ಮ mathigudu ಕ್ಯಾಂಪಿಗೆ ವಿಶೇಷ ಅತಿಥಿ ರಾಂಪುರದಿಂದ ಬಂದಿದ್ದಾನೆ ರೋಹಿತ. ಬನ್ನಿ, ರೋಹಿತನ ಬಗ್ಗೆ ನಾನು ಸ್ವಲ್ಪ ಮಾತಾಡಿಕೊಂಡು ವೀಡಿಯೋ ಮಾಡೋಣ, ಹಂಗೇನೆ ಒಳಗಡೆ ಹೋಗೋಣ. ನಮ್ಮ ಝೂ ಅಭಿ ಬಗ್ಗೆ ಕೇಳ್ತಾ ಇದ್ದಾರೆ. ಝೂ ಅಭಿ ರಿಕವರ್ ಆಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು, ತೊಳಿತಾ ಇದ್ದಾರೆ. ಝೂ ಅಭಿನ ತೊಳಿತಾ ಇದ್ದಾರೆ ನೋಡಿ, ರಿಕವರ್ ಆಯ್ತಿದ್ದಾನೆ. ಏನೋ ಒಂದು ಮೇಯಕ್ಕೆ ಬಿಟ್ಟಿದ್ರು, ಆಗ ಕಾಲು ಸ್ವಲ್ಪ ಇದಾಗಿತ್ತು, ರಿಕವರ್ ಆಗ್ತಾ ಇದ್ದಾನೆ. ಎಲ್ಲರೂ ಝೂ ಅಭಿ ಹೇಗಿದ್ದಾನೆ ಅಂತ ಕೇಳ್ತಾ ಇದ್ದೀರಾ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು, ಝೂ ಅಭಿ ಚೆನ್ನಾಗಿದ್ದಾನೆ, ಮತ್ತು ತೊಳಿತಾ ಇದ್ದಾರೆ. ಇನ್ನು ಹಾಗೇ ನೀವು ನೋಡ್ತಾ ಇರ್ಬೋದು ಎಲ್ಲ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಈಗ ನಿಮ್ಮ ಎದುರುಗಡೆ ನಿಮ್ಮ ಎದುರುಗಡೆ ಇರುವಂಥ ಆನೆ ಅಶೋಕ. ಅಶೋಕನ ಈಗ ಒಳ್ಳೆ ಮದದಲ್ಲಿದೆ. ಈಗ ಏನನ್ನು ಮುಗಿಯುವಂಥ ಸ್ವಲ್ಪ ದಿನಗಳಲ್ಲಿ ಅಶೋಕನ ಮದ ಕಮ್ ಮದ ತುಂಬ ಕಡಿಮೆ ಆಗುತ್ತೆ. ಅದೇ ರೀತಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣ್ತಾ ಇರುವುದು ಝೂ ಅಭಿ ಆಲ್ಮೋಸ್ಟ್ ರಿಕವರ್ ಆಗ್ತಾ ಇದ್ದಾನೆ. ಹೆಚ್ಚೇನು ತೋರ್ಸೋಕ್ಕಾಗಲ್ಲ, ಯಾಕಂತಂದರೆ ಇಲ್ಲಿ ಇಲಾಖೆಯವರ ಕೆಲವೊಂದು ನಿರ್ಬಂಧಗಳಿದ್ದಾಗ ನಾವು ಆ ಥರ ಮಾಡೋದು ತಪ್ಪಾಗುತ್ತೆ, ಅವ್ರ ವಿರುದ್ಧ ನಾವು ಹೋದಾಗುತ್ತೆ. ಎಲ್ಲ ಕೇಳ್ತಾ ಇದ್ದಾರೆ, ಚೆನ್ನಾಗಿದ್ದಾನೆ, ರಿಕವರ್ ಆಗ್ತಾ ಇದ್ದಾನೆ. ಅದೇ ರೀತಿ ನಿನ್ನೆ ರಾತ್ರಿ ನಮ್ಮ ಕ್ಯಾಂಪಿಗೆ ಒಂದು ವಿಶೇಷ ಅತಿಥಿ ಬಂದಿದ್ದಾನೆ. ನಮ್ಮ ರಾಂಪುರ ಬಂಡೀಪುರದಿಂದ ರಾಂಪುರ ಕ್ಯಾಂಪಿಂದ ರೋಹಿತ mathigudu ಕ್ಯಾಂಪಿಗೆ ಬಂದಿದ್ದಾನೆ. ಇನ್ನೇನು mathigudu ಕ್ಯಾಂಪಿನ ಕಿರೀಟಕ್ಕೆ ಮತ್ತೊಂದು ಗರಿ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು ರೋಹಿತ. ಈ ರೋಹಿತ ನಮ್ಮ mathigudu ಸಮೀಪ ಈ ಕಾಡಿಗೆ, ಈ ಕ್ಯಾಂಪಿಗೆ ತುಂಬ ದೂರ ಸಂಬಂಧಿ ಏನಲ್ಲ. ಎರಡು ಸಾವಿರದ ಒಂದರಲ್ಲಿ ಈತನನ್ನು ನಮ್ಮ ಭೀಮನನ್ನು ಎಲ್ಲಿ ಕಾರ್ಯಾಚರಣೆ ಭೀಮನನ್ನು ಎಲ್ಲಿ ಸೆರೆ ಹಿಡಿದ್ರು ಅದೇ ಕಾಡಿನ ಸಮೀಪ ಈತನು ತಾಯಿಯಿಂದ ಬೇರ್ಪಟ್ಟಂಥ ಮರಿ. ತಾಯಿ ಏನಾಯಿತು ಅಂತ ಗೊತ್ತಿಲ್ಲ. ಅದೇ ರೀತಿ ಭೀಮನ ಕಟ್ಟೆಯಲ್ಲಿ ಎರಡು ಸಾವಿರದ ಒಂದರಲ್ಲಿ ಸಿಕ್ಕಿದಂಥ ಮರಿ ಅಂತ ಹೇಳಿದ್ರೆ ರೋಹಿತ. ಈ ರೋಹಿತನನ್ನು ಮರಿಯಾಗಿದ್ದಾಗ ಮೈಸೂರು ರಾಜಮನೆತನದವರು ರೋಹಿತನನ್ನು ದತ್ತು ಪಡ್ಕೊಂಡು ಅವರೇ ಸಾಕ್ತಾ ಇರ್ತಾರೆ. ರೋಹಿತ ಬೆಳೆದ ರೀತಿ ತುಂಬ ರಾಯಲ್ ಆಗಿ ಬೆಳೆದಿದ್ದಾನೆ. ರಾಯಲ್ ರೋಹಿತ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಆತ ನನ್ನ ಸಾಕ್ತಿದ್ದಂಥ ಸಂದರ್ಭದಲ್ಲಿ ಅರಮನೆಯಲ್ಲಿ ಇದ್ದಂಥ ಒಂದು ಜೀಪ್ ಯಾರು ನಮ್ಮ ಮಹಾರಾಜರ ಕಡೆಯಿಂದ ಮಹಾರಾಜರ ಮನೆಯಲ್ಲಿ ನಿಲ್ಲಿಸಿದಂಥ ಒಂದು ಹೊಸ ಜೀಪುಗಳೊಟ್ಟಿಗೆ ಆಟ ಆಡ್ತಿದ್ದ. ಇದನ್ನು ಕಂಡ ಮಹಾರಾಜರು ಆಗಿನ ಈ ಶ್ರುತಿ ಮೇಡಮ್ ಅವರ ಕಡೆಯವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ರೋಹಿತನಿಗೆ ಆಡಲಿಕ್ಕೆ ಮಾರನೇ ದಿನ ಬೆಳಗ್ಗೆ ಒಂದು ಜೀಪ್ ತಂದು ನಿಲ್ಲಿಸ್ತಾರೆ. ಆ ಥರ ರಾಯಲಿಟಿಲಿ ಬೆಳೆದವನು ನಮ್ಮ ರೋಹಿತ. ತುಂಬ ಖುಷಿಯಾಗುತ್ತೆ ಇಂಥನೆಲ್ಲ ಕೇಳಲಿಕ್ಕೆ. ಈತನಿಗೆ ಈ ಕಾಡು, ಈ ಜಾಗ ಹೊಸತೇನಲ್ಲ, ಹುಟ್ಟಿ ಬೆಳೆದ ನಾಡಿಗೆ ಮರಳಿದಾನೆ. ಆರು ತಿಂಗಳು ತಿಳಿದ್ರು ಹೆಚ್ಚಿನ ಅಂಶ ನಿನ್ನ ಇಲ್ಲೇ ಉಳಿಯುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಅದೇ ರೀತಿ ನಮ್ಮ ಇಲ್ಲಿ ನೋಡಿ ದೇವೇಂದ್ರ ದೇವೇಂದ್ರ ಬರುವ ವರ್ಷಕ್ಕೆ ದಸರಾದಲ್ಲಿ ಭಾಗಿಯಾಗುವ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಾ ಇದ್ದಾವೆ. ಯಾಕೆ ಅಂತ ಹೇಳಿದ್ರೆ ಈ ಮತ್ತಿಗೂಡು ಕ್ಯಾಂಪಲ್ಲಿ ಏನು ಭೀಮ ಇದ್ದಾರೆ, ಭೀಮನಷ್ಟೇ ಹೈಟಲ್ಲಿ ಇರುವಂಥ ಆನೆ ಅಂತ ಹೇಳಿದ್ರೆ ನಮ್ಮ ದೇವೇಂದ್ರ. ದೇವೇಂದ್ರ ಹೈಟು ಅಷ್ಟೇ ಅಲ್ಲ, ದೈತ್ಯ ದಂತಗಳನ್ನು ಹೊಂದಿದ್ದಾನೆ. ಮತ್ತು ನೋಡಲಿಕ್ಕೂ ಅಷ್ಟೇ ಆಕರ್ಷಣೆ ಆಗಿದ್ದಾನೆ. ಎಲ್ಲ ಥರದ ತರಬೇತಿಗಳನ್ನು ಮುಗಿಸ್ಕೊಂಡಿದ್ದಾನೆ. ಲಾರಿ ಹತ್ತುವ ತರಬೇತಿಗಳಾಗ್ತಾ ಇದ್ದಾವೆ. ಬರುವ ವರ್ಷ ದಸರಾಕ್ಕೆ ಆಯ್ಕೆಯಾಗುವಂಥ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಒತ್ತಡಗಳಿರುತ್ತವೆ. ಯಾಕೆಂತಂದರೆ ಒಳ್ಳೆ ಒಳ್ಳೆ ಆನೆಗಳು ಈಗ ನೀವು ನೋಡ್ಬೋದು. ಈಗ ದಸರಾ ಭೀಮನ ಸರಿಸಮಾನವಾದ ಆನೆ ಅಂತ ಹೇಳಿದ್ರೆ ನಮ್ಮ ದೇವೇಂದ್ರ. ಈಗ ಇನ್ನೇನು ಎಲ್ಲ ಥರದ ತರಬೇತಿ ಮುಗಿಸಿ ಇನ್ನು ಸ್ವಲ್ಪ ಮೈ ಕಟ್ಟಿದ್ರೆ ಬರೋ ವರ್ಷಕ್ಕೆ ಮತ್ತಿಗೂಡು ಕ್ಯಾಂಪಲ್ಲಿ ಎದ್ದು ಕಾಣುವಂಥ ಆನೆ ಅಂತ ಹೇಳಿದ್ರೆ ನಮ್ಮ ದೇವೇಂದ್ರ. ಹಾಗೆಯೇ ಇನ್ನು ನೀವು ನೋಡ್ತಾ ಇರ್ಬೋದು ಈ ಹೆಣ್ಣಾನೆ ಮರಿ ಚಾಮುಂಡೇಶ್ವರಿ ನಮ್ಮ ಮತ್ತಿಗೂಡು ಕ್ಯಾಂಪಿನ ಗೊಂಬೆ ಅಂತಲೇ ಪ್ರಖ್ಯಾತಿ, ಗೊಂಬೆ ಅಂತಲೇ ಕರಿತಿದ್ದೀವಿ. ಈ ಚಾಮುಂಡೇಶ್ವರಿ ಈ ಕಮ್ಮಿ ಏನಲ್ಲ, ಎಲ್ಲ ಥರದ ತರಬೇತಿಗಳನ್ನು ಆಕೆಯನ್ನು ಮುಗಿಸಿ ಲಾರಿ ಹತ್ತೋದಾಗಲಿ, ಒಂದು ಸೊಪ್ಪು ತರೋದಾಗಲಿ, ಎಲ್ಲ ಮಾವುತನ ಏನು ಕಮಾಂಡಿಂಗ್ಗಳಿದ್ದಾವೆ ಆ ಕಮಾಂಡಿಂಗ್ಗಳನ್ನು ಕೇಳೋದಾಗಲಿ ಎಲ್ಲನೂ ಅಚ್ಚುಕಟ್ಟಾಗಿ ಕಲ್ತಿರುವುದಂತ ಹೇಳಿದ್ರೆ ನಮ್ಮ ಚಾಮುಂಡೇಶ್ವರಿ. ಮುಂದಿನ ವರ್ಷ ದಸರಾದಲ್ಲಿ ನೂರಕ್ಕೆ ನೂರರಷ್ಟು ಆಯ್ಕೆಯಾಗುವ ಎಲ್ಲ ಲಕ್ಷಣಗಳು ಚಾಮುಂಡೇಶ್ವರಿಗಿದೆ. ಯಾಕೆ ಅಂತ ಹೇಳಿದ್ರೆ ಹೇಮಾವತಿಗಿನ್ನ ಹನ್ನೊಂದು ವರ್ಷ, ಚಾಮುಂಡೇಶ್ವರಿಗೂ ಈಗ ಹನ್ನೊಂದು ವರ್ಷ. ಎರಡು ಆನೆಗಳು ಜೊತೆ ಸೇರಿದ್ರೆ ಒಂದು ನಲವತ್ತು ವರ್ಷ ದಸರಾದಲ್ಲಿ ಭಾಗಿಯಾಗುವ ಎಲ್ಲ ಲಕ್ಷಣಗಳಿದ್ದಾವೆ. ತುಂಬ ಖುಷಿಯಾಗುತ್ತೆ. ಚಾಮುಂಡೇಶ್ವರಿ ಪಕ್ಕದಲ್ಲಿರೋ ಆಕೆಯ ತಂಗಿ ಭುವನೇಶ್ವರಿ, ಆಕೆಗಿನ್ನ ಐದು ವರ್ಷ, ನಾಲ್ಕು ವರ್ಷ ಐದು ವರ್ಷ ಆಗಿದೆ ಈಗ. ಆಕೆಗೂ ಒಂದು ಅವಕಾಶ ಇದೆ. ತುಂಬ ಖುಷಿಯಾಗುತ್ತೆ. ಇವರು ಹೇಮಾವತಿ ಹಾಗೂ ನಮ್ಮ ಚಾಮುಂಡೇಶ್ವರಿ ದಸರಾನ ಭಾರಿ ವರ್ಷ ಆಳ್ತಾರೆ. ದರ್ಶ ದಸರಾದಲ್ಲಿ ನಲವತ್ತು ವರ್ಷ ಪಕ್ಕ ಈಗ ಏಜು ಲೆಕ್ಕಾಚಾರ ತಗೊಂಡ್ರೆ ತುಂಬ ಖುಷಿಯಾಗುತ್ತೆ ಈ ಥರದ್ದೆಲ್ಲ ಕೇಳುವಾಗ. ಅದೇ ರೀತಿ ಬರೋ ವರ್ಷ ಆಯ್ಕೆ ಆಗಲಿಕ್ಕೆ ಸುಮಾರು ಆನೆಗಳು ರೋಹಿ ನಮ್ಮ ಮತ್ತಿಗೂಡು ಕ್ಯಾಂಪಿಂದ ಮತ್ತು ಈಗ ನಮ್ಮ ರೋಹಿತನು ಗ್ಯಾರಂಟಿ ಆಯ್ಕೆ ಆಗ್ತಾನೆ. ಅವನು ಹೆಚ್ಚಿನ ತರಬೇತಿಗಾಗಿ ಬರ್ತಾನೆ ಅದು ಮತ್ತಿಗೂಡಿಗೆ. ಅಲ್ಲಿ ಒಂದು ಸ್ವಲ್ಪ ದಾಂಧಲೆಗಳನ್ನು ಮಾಡ್ತಾಯಿದ್ದ, ಪುಂಡಾಟಿಕೆಗಳನ್ನು ಮಾಡ್ತಾಯಿದ್ದ. ಅದಕ್ಕೋಸ್ಕರ ತರಬೇತಿಗೆ ಇಲ್ಲಿ ಬಂದಿದ್ದಾನೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಶಿಸ್ತಿನ ಪಾಠವನ್ನು ಕಲಿತು ದಸರಾಕ್ಕೆ ಆಯ್ಕೆಯಾಗೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಅದೇ ರೀತಿ ಇನ್ನೂ ಹೆಚ್ಚಿನ ಆನೆ ನಮ್ಮ ಪಾರ್ಥ ಇರ್ಬೋದು. ಪಾರ್ಥನ ನೀವು ನೋಡ್ತಾ ಇರ್ಬೋದು. ಪಾರ್ಥನಿಗೂ ಅವಕಾಶ ಸಿಕ್ಕಿದರೆ ಆತನೂ ಬರ್ಬೋದು. ಹೇಳಲಿಕ್ಕಾಗಲ್ಲ ಯಾವ ಆನೆಗಳು ಯಾವಾಗ ಬರ್ತವೆ ಅಂತೇಳಿ. ಮತ್ತಷ್ಟು ಆನೆಗಳು ಬರೋದಿದೆ ಮತ್ತಿಗೂಡಿಗೆ. ಅದೇ ರೀತಿ ನಮ್ಮ ಆ ಕಡೆ ಇರುವಂಥ ಸೋಮಶೇಖರನ ತೋರಿಸಿಲ್ಲ ನೋಡಿ. ಸೋಮಶೇಖರ ತುಂಬ ಸೌಮ್ಯ ಸ್ವಭಾವದ ಆನೆ, ಸಿಂಗಲ್ ದಂತವನ್ನು ಹೊಂದಿದ್ದಾನೆ ಸಿಂಗಲ್ ದಂತವನ್ನು ಹೊಂದಿದ್ದಾನೆ. ಈತನನ್ನು ಯಶ್ಲೂರು ಭಾಗದಲ್ಲಿ ಕಾರ್ಯಾಚರಣೆ ಏನು ನಮ್ಮ ಗೋಪಾಲ್ ಸ್ವಾಮಿನ ಹಿಡಿಯೋಕ್ಕೆ ಮೊದಲು ಒಂದು ದಿನ ಮೊದಲು ಸೆರೆ ಹಿಡಿದಂಥ ಆನೆ. ಹಾಗೆ ಹಾಗೆ ನಮ್ಮ ಕ್ಯಾಂಪಿನ ಸುತ್ತಮುತ್ತ ಇರುವಂಥ ಸುಂದರವಾದ ಪರಿಸರವನ್ನು ನೋಡಿ ಒಂದು ಸಲ ಖುಷಿಯಾಗುತ್ತೆ. ಕಂಗು ಹಚ್ಚ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ Mathigudu ಕ್ಯಾಂಪು. ಇದಕ್ಕೆ ತುಂಬ ಖುಷಿಯಾಗೋದು. ಡೀಪ್ ಫಾರೆಸ್ಟ್, ಈ ಫಾರೆಸ್ಟ್ ಇಲ್ಲಿಂದ ಸ್ಟಾರ್ಟ್ ಆದರೆ ಮುಟ್ಟೋದು ಮಧುಮಲೆಗೆ. ತಿಳ್ಕೊಳ್ಳಿ ಎಷ್ಟು ವಿಸ್ತಾರವಾದ ಅರಣ್ಯ ಅಂತ. ಪರಿಸರದಲ್ಲಿ ರಾಜ್ಯ ಹೆದ್ದಾರಿ ಹಾದು ಹೋಗುವಂಥ ರಸ್ತೆ, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೀವು ನೋಡ್ಬೋದು. ಇದು ಶೌಚಾಲಯ, ಇದು ಪ್ರವಾಸಿಗರಿಗೆ ತಂಗುದಾಣ, ಹಾಗೆ ಟಿಕೆಟ್ ಕೌಂಟರ್, ಇದು ನಮ್ಮ ಲೈಬ್ರರಿ. ಅದರ ಒಳಗೆ ಹೆಚ್ಚು ಮಾಹಿತಿಗಳಿದ್ದಾವೆ. ಯಾರು ಬಂದರೂ ಅಲ್ಲಿ ವಿಸಿಟ್ ಮಾಡಲ್ಲ, ಅಲ್ಲಿ ಹೋಗಿ ವಿಸಿಟ್ ಮಾಡಿ ಸುಮಾರು ಮಾಹಿತಿ ಸಿಗ್ತವೆ. ಅದೇ ರೀತಿ ಆನೆಗಳ ವಿವರಣೆ ಪ್ರತಿಯೊಂದು ಬಂಟಿಂಗ್ಸೆಲ್ಲ ಹಾಕಿ ಮಡಗಿದ್ದಾರೆ, ನೀವು ನೋಡ್ಬೋದು. ಎಲ್ಲ ಥರದ ಮಾಹಿತಿ. ಹೊಸದಾಗಿ ಈ ವರ್ಷ ನೆಟ್ಟ ಗಿಡಗಳನ್ನು ಹೇಗೆ ಪೋಷಣೆ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಅದೇ ರೀತಿ ಆನೆಗಳಿಗೆ ನೋಡಿ, ಅಲ್ಲಿ ಕಾಣ್ತಿರೋ ಶೆಡ್ಡಲ್ಲಿ ಆನೆಗಳನ್ನ ಕಟ್ಟಿ ಹಾಕೋದು, ರೇಷನ್ ಕೊಡುವಂಥ ಜಾಗ. ಮೇಲೆ ಕಾಣ್ತಿರುವಂಥದ್ದೆಲ್ಲ ಮಾವುತರ ಮನೆ, ಕಾವಡಿಗಳ ಮನೆ. ನೋಡುವ ಸುಂದರವಾದ ಪರಿಸರದ ನಡುವೆ ಇರುವಂಥ ನಮ್ಮ Mathigudu ಕ್ಯಾಂಪ್ ಒಂದು ಲೆಕ್ಕದಲ್ಲಿ ನಮ್ಮ ಆನೆಗಳ ಸ್ವರ್ಗ ಅಂತಲೇ ಹೇಳ್ಬೋದು. ಮಾವುತ ಕಾವಡಿಗಳು ಇರುವಂಥ ಜಾಗ, ವಸಂತ ಗುಂಡಣ್ಣ, ಹಾಗೆ ಈಗ ರೋಹಿತ್ ಕಡೆಯವರು, ಸುಮಾರು ಹಳೆಯ ಆನೆಗಳಿದ್ದಂಥ ಜಾಗ. ನಮ್ಮ ಶ್ರೀರಾಮ, ಗಜೇಂದ್ರ, ಅಶೋಕ, ಅರ್ಜುನ, ಮತ್ತು ಗೋಪಾಲ್ ಸ್ವಾಮಿ, ಹಾಗೆಯೇ ಕೃಷ್ಣ ಮುಂತಾದ ಹೆಸರಾಂತ ಆನೆಗಳಿದ್ದಂಥ ಜಾಗ ಅರ್ಜುನ ಒನ್. ಅರ್ಜುನ ಒನ್ ಯಾರಿಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ. ಅರ್ಜುನ ಒನ್ ದುಬಾರೆ ಟು ನಮ್ಮ ಏನು ಹೆಬ್ಬಾಳ ಹೊಳೆ ದಂಡೆ ಇದೆ, ಆನೆ ಪಂದಿ ಅಂತ ಕರ್ತಿದ್ರು ಆ ಜಾಗನ. ಆ ಜಾಗದ ಹೊರಗೆ ಎಳ್ಕೊಂಡೋಗಿ ಇಟ್ಟಂಥ ಕಲ್ಲು ಸೀತೆ ಈಗ ಅಲ್ಲೇ ಇದೆ ಅಂತ ಹೇಳ್ತಾ ಇದ್ರು. ಅರ್ಜುನ ಒನ್, ಆ ಅರ್ಜುನ ಒನ್ ಬಲಿಷ್ಠ ಆನೆ ಆಗಿದ್ದಕ್ಕೆನ್ನೇ ನಮ್ಮ ಅರ್ಜುನ ಟು, ಏನು ಕರ್ನಾಟಕದ ಕ್ರಶ್ ಆಗಿರುವಂಥ ಈಗಿದ್ದ ಅರ್ಜುನ, ಆ ಹೆಸರು ಅರ್ಜುನನಿಗೆ ಕೊಡಲಿಕ್ಕೆ ಸಾಧ್ಯ ಬೇಕು. ಮೋಟುಬಾಲು ಅರ್ಜುನ ಅಂತ ಹೇಳ್ತಿದ್ರು. ಯಾವುದಕ್ಕೆ? ಫಸ್ಟ್ ಅರ್ಜುನ, ಅರ್ಜುನ ಒನ್ನಿಗೆ. ಅದು ತುಂಬ ಭಯಂಕರ ಅಗ್ರೆಸಿವ್ ಎಲಿಫೆಂಟ್ ಅದನ್ನ. ಅದು ಒಬ್ಬ ಮಾವುತ ಒಬ್ಬ ಕಾವಡಿ ಬಿಟ್ಟು ಯಾರನ್ನು ಹತ್ತಿರ ಸೇರಿಸ್ತಿತ್ತಿಲ್ಲಂತೆ. ಅದಕ್ಕೆ ಆ ಅದನ್ನು ಕಂಡು ಅದರ ನಿಧನದ ನಂತರ ನಮ್ಮ ಅರ್ಜುನನಿಗೆ ಆ ಆನೆ ಹೆಸರನ್ನ ಅರ್ಜುನ ಅಂತ ಇಟ್ಟಿರೋದು. ಅರ್ಜುನ ಟು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು, ಅರ್ಜುನ ಒನ್ ಅರ್ಜುನ ಟು ಅಂತ. ಇನ್ನು ಕರ್ನಾಟಕದಲ್ಲಿ ಅಭಿಮನ್ಯುವಿನ ಹೆಸರಿನ ಮೂರು ಆನೆಗಳಿದ್ದು, ಅದರಲ್ಲಿ ಈಗ ಒಂದು ಆಂಧ್ರಕ್ಕೆ ಹೋಗಿದೆ, ಒಂದು ಝೂ ಅಭಿಮನ್ಯು, ಹಾಗೆಯೇ ನಮ್ಮ ಅಂಬಾರಿ ಬರುವ ಅಭಿಮನ್ಯು. ಮೂರು ಆನೆಗಳಿದೆ. ಎಷ್ಟೋ ಜನ ಕನ್ಫ್ಯೂಸ್ ಇದೆ, ವಿಡಿಯೋಗಳೆಲ್ಲ ಹಾಕ್ಬೇಕಾದ್ರೆ ಹೇಳ್ತಾರೆ ನೀವೇನು ಸುಳ್ಳು ಮಾಹಿತಿ ಕೊಡ್ತೀರಾ, ಅರ್ಜುನ ಅಭಿಮನ್ಯು ಅಭಿಮನ್ಯು ಅಲ್ಲ ಅಭಿಮನ್ಯು ಅಲ್ಲ ಹೆಸರು ಅದ್ರದ್ದು ಅಂತೇಳಿ. ಅಭಿಮನ್ಯು ಹೆಸರಿನ ಮೂರು ಆನೆಗಳಿದ್ದಾವೆ, ಅದರಲ್ಲಿ ಒಂದು ಈಗ ಆಂಧ್ರ ಪಾಲಾಯಿತು. ಅಶೋಕನಿಗೆ ಒಳ್ಳೆ ಮದ ಇದೆ. ರೋಹಿತ ಬಂದಿದ್ದಕ್ಕೆ ಅಶೋಕನಿಗೆ ಏನೋ ಇದು ಯಾರಪ್ಪ ಹೊಸೊಬ್ರು ಬಂದಿದ್ದಾರೆ ಅಂತ ಆಗಿದೆ. ಅಶೋಕನು ಅಷ್ಟೇ ತುಂಬ ಒಳ್ಳೆಯ ಆನೆ. ದಸರಕ್ಕೆ ಎಲ್ಲ ಭಾಗವಹಿಸೋದು ಇರ್ಬೋದು, ಆದರೆ ಹುಲಿ ಕಾರ್ಯಾಚರಣೆ ಹಾಗೂ ಈ ರೈಲ್ವೆ ಬ್ಯಾರಿಕೇಡ್ ನೀವು ನೋಡ್ತಾ ಇದ್ದೀರಲ್ವ, ಈ ಕಂಬಿಗಳು, ಇದರ ಕೆಲಸದಲ್ಲಿ ತುಂಬ ತುಂಬ ಪರಿಣಿತಿ ಹೊಂದಿದಂತಾನೆ. ಭಾರಿ ಚೆನ್ನಾಗಿ ಕೆಲಸ ಮಾಡುವಂತಾನೆ. ಮರದ ಕೆಲಸ ಏನೇ ಇದ್ದರೂ ಅಶೋಕನೇ ಮಾಡ್ತಾನೆ. ಅಶೋಕನಿಗೆ ಶಾಂತ ಇದು ಸಾಥ್ ಕೊಡೋದು ನಮ್ಮ ಶ್ರೀಕಂಠ. ಸುಮಾರು ಜನ ಕೇಳಿದ್ರ ಕ್ಯಾಂಪ್ಗಳು ವೀಡಿಯೋ ಮಾಡಿ, ಕ್ಯಾಂಪ್ಗಳು ವೀಡಿಯೋ ಮಾಡಿ ಎಲ್ಲ ಆನೆಗಳ ದಸರಕ್ಕೆ ಹೋಗಿದೆ ಅಂತೇಳಿ. ಈಗ ನೋಡಿದ್ರಲ್ವ, ನಾನು ನಿಮಗೆ ಹತ್ತಿರದಿಂದ ತೋರಿಸುವಂಥ ಪ್ರಯತ್ನ ಮಾಡ್ತೇನೆ. ರೋಹಿತನ್ವೇ ಹಾಗೂ ನಮ್ಮ ಚಾಮುಂಡೇಶ್ವರಿನ ಹಾಗೂ ನಮ್ಮ ದೇವೇಂದ್ರನನ್ನ.
ಈ ಕಡೆ ಬಾ ಇಲ್ಲಿ.
ನೋಡಿ ನಮ್ಮ ರೋಹಿತ ನಿನ್ನೆ ನೈಟ್ ಒಂದು ಹತ್ತು ಹತ್ತುವರೆಗೆ ಬಂದಿದ್ದಾನೆ. ಈ ವರ್ಷ ದಸರಾ ಮಿಸ್ ಮಾಡ್ಕೊಂಡಿದ್ದಾನೆ. ಮುಂದಿನ ಬರುವ ವರ್ಷ ದಸರಾಕ್ಕೆ ನೂರಕ್ಕೆ ನೂರು ಭಾಗಿಯಾಗಿರ್ತಾನೆ. ಸರ್ ಮಾವುತರ ಹೆಸರು ಬಂದು ಸುಫೇಲ್ ಅಂತೇಳಿ. ನೋಡಿ ನಮ್ಮ ಸಾರಾ ಮರ್ಟಿನ್ ಆಲಿಸ್ ಪಾರ್ಥ.
ಅರ್ಜುನನ ನಿಧನ ನಂತರ ಮೊಟ್ಟ ಮೊದಲು ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಂಥ ಆನೆ ಸಾರಾ ಎಸ್ಟೇಟಲ್ಲಿ ಇದ್ದಿದ್ದಕ್ಕೆ ಸಾರಾ ಮಾರ್ಟಿನ್ ಅಂತೇಳಿ ಹೆಸರು ಬಂತು. ಹೆಸರು ಬಂದು ಪಾರ್ಥ ಅಂತೇಳಿ. ಎಲ್ಲ ಥರ ತರಬೇತಿಯನ್ನು ಮುಗಿಸ್ಕೊಂಡಿದ್ದಾನೆ ಅವನು ಸಹ. ಮುಂದಿನ ದಿನಗಳಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುತ್ತಾನೆ. ನೋಡಿ, ಇದೇ ನಮ್ಮ ಚಾಮುಂಡೇಶ್ವರಿ ಮುಂದಿನ ವರ್ಷ ದಸರಾಕ್ಕೆ ನೂರಕ್ಕೆ ನೂರರಷ್ಟು ಆಯ್ಕೆಯಾಗುವಂಥದ್ದು. ಹೇಮಾವತಿಗೆ ಸರಿಸಮಾನವಾಗಿರುವಂಥ ವಯಸ್ಸಲ್ಲಾಗಿರ್ಬೋದು, ಹೈಟಲ್ಲಾಗಿರ್ಬೋದು. ಮತ್ತು ಇವರುಗಳು ದಸರಾದಲ್ಲಿ ಭಾಗವಹಿಸಿದರೆ ನಲವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸ್ಬೋದು. ಇದು ಬಂದು ನಮ್ಮ ವರಲಕ್ಷ್ಮಿ ತಾಯಿ, ಈ ಆನೆ ಮರಿಗಳ ತಾಯಿ ಹೆಸರು ವರಲಕ್ಷ್ಮಿ ಅಂತೇಳಿ. ವರಲಕ್ಷ್ಮಿ ಕಳೆದ ವರ್ಷವಷ್ಟೇ ರಿಟೈರ್ಡ್ ಆಯಿತು ದಸರಾದಿಂದ. ಬರುವ ವರ್ಷ ಮಗಳು ನೂರಕ್ಕೆ ನೂರು ಆಯ್ಕೆ ಆಗ್ತಾಳೆ. ಕೆಲವು ನಾಲ್ಕೈದು ವರ್ಷಗಳ ನಂತರ ಚಾಮುಂಡೇಶ್ವರಿ ತಂಗಿ ಭುವನೇಶ್ವರಿ ಸಹ ಆಯ್ಕೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಆನೆ ಮರಿಗಳು ಎಲ್ಲ ಥರದ ತರಬೇತಿಗಳನ್ನು ಮುಗಿಸ್ಕೊಂಡಿದೆ. ಲಾರಿ ಹತ್ತೋದಾಗಿರ್ಬೋದು, ಅವುಗಳ ಮಾವುತರ ಕಮಾಂಡಿಂಗನ್ನು ಅಚ್ಚುಕಟ್ಟಾಗಿ ಕೇಳ್ತವೆ ಬಂದು. ಇದರ ಮಾವುತರ ಹೆಸರು ಬಂದು ಮಹಾದೇವ್ ಅಂತೇಳಿ. ಇದು ಸಣ್ಣ ಮರಿಯ ಮಾವುತರ ಹೆಸರು ಬಂದು ಬಸವರಾಜ್ ಅಂತೇಳಿ. ಹಾಗೆ ಕಳೆದ ಡಿಸೆಂಬರಲ್ಲಿ ಕ್ಯಾ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಂಥ ಆನೆ ಅಂತ ಹೇಳಿದ್ರೆ ನಮ್ಮ ರಾಮನಗರದ ಹನುಮ, ಕೆಂಗಲ್ ಹನುಮ ಅಂತ ಹೆಸರು ಹಾಕಿದ್ರು. ಇದರ ಮಾವುತರ ಹೆಸರು ಬಂದ್ಬಿಟ್ಟು ಹರೀಶ ಮತ್ತು ಶಿವ ಶಿವ ಅಂತೇಳಿ. ಇದನ್ನು ಇಲ್ಲಿ ಕರೆ ತಂದಾಗ ಹನುಮ ಅಂತ ಹೆಸರು ಹಾಕಿದರೆ ಯಾವುದೇ ಗೊಂದಲಗಳು ಬೇಡ ಅಂತೇಳಿ ನಂತರದ ದಿನಗಳಲ್ಲಿ ಈತನ ಹೆಸರನ್ನ ಒಂದು ನಾಲ್ಕೈದು ಹೆಸರುಗಳು ಸೂಚನೆ ಮಾಡಿದರು. ಅದರಲ್ಲಿ ಮಹೇಂದ್ರನ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಂಥ ಜಾಗದಲ್ಲಿ ಈತನ ಸೆರೆ ಹಿಡಿದಿರ್ತಾರೆ. ಬಂದು ದೇವೇಂದ್ರ ಅಂತ ಹೆಸರಿಟ್ಟಿರ್ತಾರೆ. ಈ ಆನೆಯನ್ನು ಮಹೇಂದ್ರನ ಸೆರೆ ಹಿಡಿಯುವಾಗ ಅರ್ಜುನ ಸೆರೆ ಹಿಡಿದು ರೇಡಿಯೋ ಕಾಲರನ್ನು ಅಳವಡಿಸಿ ಮರಳಿ ಕಾಡಿಗೆ ಬಿಡಲಾಯಿತು. ನಂತರದ ದಿನಗಳಲ್ಲಿ ಈತನ ಉಪಟಳ ಜಾಸ್ತಿ ಆದಾಗ ಮತ್ತೆ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದು mathigudu ಕ್ಯಾಂಪಿಗೆ ತರಲಾಯಿತು. ಇನ್ನು ಸೆರೆ ಹಿಡಿದಂಥ ಆನೆ ಅಂತ ಹೇಳಿದ್ರೆ, ಕ್ಯಾಪ್ಟನ್ಸಿಯಲ್ಲಿ ಸೆರೆ ಹಿಡಿದ ಆನೆ ಅಂತ ಹೇಳಿದ್ರೆ ನಮ್ಮ ಮಹೇಂದ್ರ. ಈತನು ಎಲ್ಲ ಥರದ ತರಬೇತಿಗಳನ್ನು ಮುಗಿಸಿ ರೆಡಿಯಾಗಿದ್ದಾನೆ. ಮುಂದಿನ ವರ್ಷ ದಸರಾದಲ್ಲಿ ಭಾಗಿಯಾಗಲು ನೂರಕ್ಕೆ ನೂರರಷ್ಟು ಚಾನ್ಸ್ ಈತನಿಗಿದೆ. ಯಾಕೆಂತಂದರೆ mathigudu ಕ್ಯಾಂಪಲ್ಲಿ ಈತನು ಭೀಮನಷ್ಟೇ ಎತ್ತರದ ನಿಲುವು, ದೈತ್ಯ ದಂತಗಳನ್ನು ಹೊಂದಿದ್ದಾನೆ.
ತುಂಬ ಸೌಮ್ಯ ಸ್ವಭಾವದ ಆನೆ ಈತನು ಈತನು ಸಹ. ತುಂಬ ಖುಷಿಯಾಗುತ್ತೆ. ನಮ್ಮ mathigudu ಕ್ಯಾಂಪಿನಿಂದ ಬರೋ ವರ್ಷಕ್ಕೊಂದು ಮೂರು ಆನೆಗಳು ದಸರಾದಲ್ಲಿ ಭಾಗಿಯಾಗುವಂಥ ಎಲ್ಲ ಸೂಚನೆಗಳು ಇದ್ದಾವೆ. ಭಾಗಿಯಾಗಲಿ, ನೋಡ್ಬೋದು. ಸಾಮಾನ್ಯ ಒಂದು ಒಂಬತ್ತರಿಂದ ಒಂಬತ್ತುವರೆ ಅಡಿಗಳು ಭೀಮನಿಗೆ ಸರಿಸಮಾನವಾಗಿ ಈ ಆನೆ ಇದೆ. ತಲೆ ಎಲ್ಲ ತುಂಬ ಎತ್ತಿ ನಡೆಯುವಂತಾನೆ, ದೈತ್ಯ ದಂತಗಳನ್ನು ಹೊಂದಿದ್ದಾನೆ.
ಏ ಇಲ್ಲ, ಇಬ್ರು ಸೇರ್ಕೊಂಡು ಸುಮ್ಮನೆ ಸುಮ್ಮನೆ ಒಂದಲ್ಲ ಲಾಸ್ಟ್ ಡಿಸ್ಟರ್ಬ್ ಮಾಡಲ್ಲ ಮತ್ತೆ.
ಅದು ತೋರ್ಸ್ ಮುಂದೆ ಕೊಡಬೇಡ. Video, you are doing video.
Zoo Abhi ಅಲ್ಲೇ ಇದ್ದಾನೆ, ನೋಡ್ತಾ ಇರ್ಬೋದು. ಎಲ್ಲ ರೆಡಿಯಾಗಿದ್ದಾನೆ, ರೆಡಿ ಆಗ್ತಾನೆ ಬೇಗ. ಬರೋ ವರ್ಷಕ್ಕೆ ದಸರಾದಲ್ಲಿ ಆತನು ಭಾಗವಹಿಸಲಿ ಅಂತೇಳಿ ಹೇಳಿಕೊಳ್ತೀನಿ. ಅದೇ ರೀತಿ ಅಲ್ಲಿ ನಮ್ಮ ಖ್ಯಾತ ಮತ್ತು ರವಿ ಇಬ್ರಾಳಿದ್ದಾರೆ. ಖ್ಯಾತ ಮತ್ತು ರವಿ ಇಬ್ರಾಳು ಅಲ್ಲಿ ಕಟ್ಟಾಕಿದ್ದಾರೆ. ಯಾಕೆಂದರೆ ಸ್ವಲ್ಪ ಅಗ್ರೆಸಿವ್ ಎಲಿಫೆಂಟ್ಸ್ ಇಲ್ಲಿ ತರೋದು ಅಷ್ಟು ಸೂಕ್ತವಲ್ಲ ಅಂತೇಳಿ ಇದು ಮಾಡಿದ್ದಾರೆ. ಕೆಲವೊಮ್ಮೆ ರವಿ ಬರ್ತಾನೆ, ಹಾಗಾಗಿ ನೋಡಿ ಇವರೇ ನಮ್ಮ ಚಾಮುಂಡೇಶ್ವರಿಯ ಮಾತೃ ಮಹಾದೇವ್ ಅಂತೇಳಿ, ಅದೇ ರೀತಿ ಬಸವರಾಜ್ ಅಂತೇಳಿ ನಮ್ಮ ಇದರ ಮಾತೃ ಭುವನೇಶ್ವರಿದು, ಹಾಗೆ ಹರೀಶ ಅಂತೇಳಿ ಇವರು ದೇವೇಂದ್ರನ ಮಾತರು. ಇನ್ನು ಬಾಕಿ ಇರೋ ಮಾತೃರೇನೋ ಮಧ್ಯಾಹ್ನ ಮೇಲೆ ಬರ್ಬೋದು, ಬಾಕಿ ಇರೋರೆಲ್ಲ ಇಲ್ಲ. ತುಂಬ ಖುಷಿಯಾಗುತ್ತೆ. ಏನಿಲ್ಲ, ನಮಗೆ ನಮ್ಮ ಮತ್ತಿಗೂಡನ ಗೊಂಬೆ ಅಂತಲೇ ಕರೆಯೋದು ನಮ್ಮ ಚಾಮುಂಡೇಶ್ವರಿನ. ಯಾವುದೇ ಅನುಮಾನ, ಎಲ್ಲ ಥರದ ತರಬೇತಿಯನ್ನು ಮುಗಿಸಿ ಬರುವ ವರ್ಷಕ್ಕೆ ನೂರಕ್ಕೆ ನೂರರಷ್ಟು ದಸರಾಕ್ಕೆ ಆಯ್ಕೆಯಾಗುವ ಎಲ್ಲ ಲಕ್ಷಣಗಳು ಕಂಡು ಬಂದಿದೆ. ಹೇಮಾವತಿಗೆ ಸರಿಸಮಾನವಾಗಿ ನಿಲ್ಲುತ್ತಾಳೆ. ನಲವತ್ತು ವರ್ಷಗಳ ಕಾಲ ದಸರಾವನ್ನು ಆಳುವ ಎಲ್ಲ ಸೂಚನೆಗಳಿದ್ದಾವೆ. ಅದೇ ರೀತಿ ಆಕೆಯ ತಂಗಿ, ಯಾಕೆಂದರೆ ಹುಟ್ಟು ಗುಣ ಬಂದಿದೆ ತಾಯಿ ದಸರಾದಲ್ಲಿ ಭಾಗಿಯಾಗಿ ಸೌಮ್ಯ ಸ್ವಭಾವದ ತಾಯಿ, ಈ ಆನೆ ಮರಿಗಳ ತಾಯಿ ಚ ನಮ್ಮ ವರಲಕ್ಷ್ಮಿ, ವರಲಕ್ಷ್ಮಿಯ ಮಗಳು ಇಬ್ಬ ಮಕ್ಕಳು ಇಬ್ಬರಳನ್ನು ತಾಯಿ ನಡೆದ ಮಾರ್ಗದಲ್ಲೇ ಈ ಮರಿಗಳು ನಡೆಯುವಂಥ ಎಲ್ಲ ಸೂಚನೆಗಳು ನಮ್ಮ mathigudu ಕ್ಯಾಂಪಿಗೆ ಮಾವುತಗಳಾಗಲಿ ಅಧಿಕಾರಿಗಳಿಗಾಗಲಿ ಸಿಕ್ಕಿದೆ. ಓಕೆ ಫ್ರೆಂಡ್ಸ್, ಇದು ಇಷ್ಟು ಇವತ್ತಿನ ವಿಡಿಯೋ. ನಿಮಗೆ ಝೂ ಅಭಿನ ನೋಡಬೇಕಿತ್ತು, ಅಭಿ ರಿಕವರ್ ಆಗ್ತಿದ್ದಾನೆ ಅಂತ ಹೇಳಿದೆ. ನಾವು ಯಾಕೆಂತ ಹೇಳಿದ್ರೆ ಕೆಲವೊಂದು ವಿಚಾರಗಳು ಹೇಳಬೇಕು ಅಂತ ಹೇಳಿದ್ರೆ ನಾವೆಲ್ಲನೂ ವೀಡಿಯೋ ಮಾಡಿ ಕಾಂಟ್ರವರ್ಸಿ ಮಾಡಿ ಅಲ್ಲಿ ಹಾಕ್ಲಿಕ್ಕೆ ಆಗಲ್ಲ. ಯಾಕೆಂತಂದರೆ ನಾವು ಅಲ್ಲಿ ಚಿಕಿತ್ಸೆ ಕೊಡೋ ಜಾಗಕ್ಕೆ ಹೋಗಿ ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ ಹತ್ತಿರ ಹೋಗಿ ಮಾಡಿಲ್ಲ ಅಂತೇಳಿ. ಅದಕ್ಕೂ ನಿರ್ಬಂಧನೆಗಳಿದ್ದಾವೆ. ನಾವು ಅವ್ರನ್ನ ಅವ್ರದ್ದು ಏನು ರೂಲ್ಸ್ ಇದನ್ನ ನಾವು ಫಾಲೋ ಮಾಡಬೇಕು. ನಮ್ಮ ಇಷ್ಟಕ್ಕೆ ನಾವು ಹೋಗಿ ಮಾಡೋದು ಖುಷಿ ಆಗೋದಿಲ್ಲ, ಅವ್ರಿಗೊಂದು ತುಂಬ ಬೇಜಾರಾಗುತ್ತೆ ಆ ಥರದೆಲ್ಲ ನಡೆಸ್ಕೊಂಡಾಗ. ಅದೇ ನಮ್ಮ ಮುಖ್ಯ ಅತಿಥಿ ರೋಹಿತ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿ ಮುಗಿಸ್ಕೊತೀನಿ. Thank you, bye.